ನಮಸ್ಕಾರ ಸ್ನೇಹಿತರೆ, ಹೊಸ ಹೊಸ ಒಗಟುಗಳು, ಬಗೆ ಬಗೆ ಒಗಟುಗಳು, ನವ ನವೀನ ಒಗಟುಗಳು, ನೀವು ಕೇಳದ ಹೊಸ ಒಗಟುಗಳೊಂದಿಗೆ ಮತ್ತೆ ಬಂದಿದ್ದೇನೆ. ಶುರು ಮಾಡೋಣ. ಸೆಸಮ್ಮ ಸೆಸಮ್ಮ ಬಾಗಿಲು ತೆಗಿಯಮ್ಮ. ಮೊದಲನೇ ಒಗಟು I think ನೀವು ಎಲ್ಲೂ ಕೇಳಿರೋಕಿಲ್ಲ, ನೀವು ನಗುವುದಂತೂ ಖಂಡಿತ. ಕೆಲವರು ಇಷ್ಟವಿಲ್ಲದಿದ್ದರೂ ತಿಂತಾರೆ, ತಿಂದ ಮೇಲೆ ಹೇಳೋಕೆ ನಾಚಿಕೆ ಪಡುತ್ತಾರೆ. ಏನದು? ಉತ್ತರ ಚಪ್ಪಲಿ ಏಟು. ಎಷ್ಟು ಮಂದಿ ತಿಂದಿದ್ದೀರಿ ಕಮೆಂಟ್ ಮೂಲಕ ತಿಳಿಸಿ. <laughs> ಸುಮ್ಮನೆ ತಮಾಷೆ ಮಾಡಿದ್ದು ಕಣ್ರಿ. ಎರಡನೇ ಪ್ರಶ್ನೆ, ಇದು ತುಂಬಾ ಟ್ರಿಕ್ಕಿ ಕ್ವಶನ್, ತಲೆ ಓಡಿಸಿದರೆ ಉತ್ತರ ಸಿಗುವುದು ಖಂಡಿತ. ಎಲ್ಲರೂ ಹೇಟ್ ಮಾಡೋ ನೇಷನ್ ಯಾವುದು? ಆ ನೇಷನ್ ಹೇಳಬಲ್ಲಿರಾ? ಬೇಗ ಹೇಳಿ, ನೀವು ಬೇಗ ಹೇಳಿ. ಉತ್ತರ ಎಕ್ಸಾಮಿನೇಷನ್. ಮೂರನೇ ಪ್ರಶ್ನೆ ತುಂಬಾ ಈಸಿ ಪ್ರಶ್ನೆ. ಕಿಟಕಿ ಬಾಗಿಲುಗಳಿಲ್ಲದ ರೂಮು, ಯಾರೂ ಇಲ್ಲದ ರೂಮು, ಅದು ಯಾವ ರೂಮು? ನನ್ನ ಮನೆಯ ರೂಮ, ನಿಮ್ಮ ಮನೆಯ ರೂಮ, ಯಾರ ಮನೆಯ ರೂಮ್ ಅದು? ಹೇಳಿ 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 ಹೇಳಿ, ಬೇಗ ಹೇಳಿ. ಉತ್ತರ ಅಷ್ಟು ಗೊತ್ತಾಗ್ಲಿಲ್ವಾ? ಮಶ್ರೂಮ್. ಅಚ್ಚ ಕನ್ನಡದಲ್ಲಿ, ಸ್ವಚ್ಛ ಕನ್ನಡದಲ್ಲಿ ಅಣಬೆ. ಯಾರಿಗೆಲ್ಲ ಮಶ್ರೂಮ್ ಅಂದ್ರೆ ಅಣಬೆ ಇಷ್ಟ ಇದೆ? ಬೇಗ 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 ಕೆಳಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾಲ್ಕನೇ ಪ್ರಶ್ನೆ, ತಲೆ ಕೆರೆಯೋ ಪ್ರಶ್ನೆ ಈಗ ನಿಮ್ಮ ಮುಂದೆ. ಹತ್ತಿಯಂತೆ ಹಗುರವಾಗಿರುವ ವಸ್ತು, ಆದರೆ ಐದು ನಿಮಿಷ ಹಿಡಿದಿಟ್ಟುಕೊಂಡರೆ ನೀವು ನಾವು ಎಲ್ಲರೂ ಸಾಯುವುದು ಖಂಡಿತ. ಯಾವುದದು ವಸ್ತು? ಹೇಳಿ ಹೇಳಿ, ತಲೆ ಕೆರೆದುಕೊಂಡಾದ್ರೂ ಹೇಳಿ, ಬೇಗ ಬೇಗ ಉತ್ತರ ನೀಡಿ. ಉತ್ತರ ಉಸಿರು. ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ. ಕೊನೆಯ ಒಗಟು ಹಾಗೂ ಕಟ್ಟ ಕಡೆಯ ಒಗಟು ಈಗ ನಿಮ್ಮ ಮುಂದೆ. ಹಣೆಗಿಡುವ ಒಂದು ವಸ್ತುವಿನ ಹೆಸರು, ಹತ್ತಿರವಲ್ಲದ್ದು ಹಾಗೂ ಒಂದು ಹುಡುಗಿಯ ಹೆಸರು. ಏನದು? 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 ಉತ್ತರ ಆ, ಅಸ್ಕಿ ಅಸ್ಕಿ. ಉತ್ತರ ನಾನೇ ಕೊಟ್ಟರೆ ಮಜಾ ಇರುತ್ತಾ? ಉತ್ತರವನ್ನು ನೀವೇ ಕಂಡುಕೊಳ್ಳಿ. ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಎಷ್ಟು ಬುದ್ಧಿವಂತರಿದ್ದೀರೆಂದು ನೋಡೋಣ. ಹಾಗೂ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್.